ಮೇಡಮ್, ಅದೇ ಸಾಕಬೇಕು ಅಂತ ಬರ್ತಾ ಇರೋರೆಲ್ಲ ಏನು ಯೋಚನೆ ಮಾಡ್ತಾ ಇದಾರೆ ಅಂತ, ನಾವೊಬ್ಬರು ಲೇಬರ್ ಇಟ್ಟು ಬಿಟ್ಬಿಟ್ರೆ ಸಾಕು, ಸಾಕಾಣಿಕೆ ನಡೆಯುತ್ತೆ ಅನ್ನೋ ಉದ್ದೇಶವಾಗಿ ಅದನ್ನೇ ಜಾಸ್ತಿ ಜನ ಫೋಕಸ್ ಮಾಡಿ ಇವತ್ತು ಸುಮಾರು ಶೆಡ್ಗಳು ನಾನು ನೋಡಿರೋದ್ ಮಟ್ಟಿಗೆ ಸುಮಾರೆಲ್ಲ ಆಳ್ ಬಿಡ್ತಾ ಆಳ್ ಬಿಡ್ತಾ ಇದ್ದಾರೆ.
ಸ್ಟಾಪ್ ಆಗಿ. ಹ್ಮ್
ಕಾರಣ ಇಷ್ಟೇ, ಈಗ ಲೇಬರ್ ಮೇಲೆ ಬಿಟ್ಟಾಗ ಅಲ್ಲಿ ನಮ್ಮ ಏನು ಇದು ಒಡನಾಟ ಇಲ್ಲದೆ ಇರೋದ್ರಿಂದ ಅಲ್ಲಿ ಏನಾಗುತ್ತೆ, ಈ ಒಂದು ಮರಿ ಸುಸ್ತಾಗ್ಬೋದು ಅಥವಾ ಮರಿ ವೀಕ್ ಆಗ್ಬೋದು ಅಥವಾ ಬೇರೆ ಏನೇನೋ ರೀಸನ್ಗಳಿಗೋಸ್ಕರ ಶೆಡ್ ಫೇಲ್ ಆಗ್ತಾ ಇದೆ.
ಹ್ಮ್
ಅಥವಾ ಮರಿಗೆ ಈಗ ಮೇವು ಇಷ್ಟ ಹಾಕ್ಬೇಕಂದ್ರೆ ನಾವು ಆದ್ರೆ ಕರೆಕ್ಟಾಗಿ ಅಷ್ಟೇ ಹಾಕ್ತಾ ಹೋಗ್ತಾ ಇರ್ತೀವಿ. ಈಗ ಅವ್ರು ಇಲ್ಲ ಅಂತಂದ್ರೆ ಅವತ್ತು ಹೇಳ್ತಾರೆ, ಇಲ್ಲ ನಮಗೆ ಮೇವು ಫೀಡ್ ಖಾಲಿ ಆಗಿದೆ ಅಂತ.
ಹ್ಮ್ ಹ್ಮ್
ಇನ್ನು ಅವ್ರು ತಂದು ಕೊಡೋ ಅಷ್ಟೊತ್ತಿಗೆ ಮೂರ್ನಾಲ್ಕು ದಿನ ಆಗುತ್ತೆ, ತಿರ್ಗಿ ಇನ್ನು ಹದಿನೈದು ದಿನ ಬೇಕು ನಾವು ಮತ್ತೆ ತಿರ್ಗಿ ಮರಿನ ಪಿಕಪ್ ಮಾಡ್ಕೊಳೋದಕ್ಕೆ.
ಹ್ಮ್
ಇವೆಲ್ಲ ಕಾರಣಗಳಿಂದ ಆದಷ್ಟು ನಾವಾಗ ನಾವೇ ಮಾಡಬೇಕು. ನಮ್ಮ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಈ ಫೀಲ್ಡಿಗೆ ಬರಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬರೋಕ್ಕಾಗಲ್ಲ ಅಂತ ನಾನು ಹೇಳಲ್ಲ, ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಇದು ಲೈಫ್ ಸ್ಟಾಕು, ಎರಡು ದಿನ ಮೂರು ದಿನ ಹೋಯ್ತು ಅಂತಂದರೆ ತಿರ್ಗಿ ಇನ್ನೊಂದು ತಿಂಗಳು ನಾವು ಅದನ್ನು ಸಫರ್ ಪಡಬೇಕಾಗುತ್ತೆ. ಹಂಗಾಗಿ
ಹಾಯ್, ಹಲೋ, ನಮಸ್ತೆ. Nammura TV ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ನಾನಿವತ್ತು ಮತ್ತೊಬ್ಬರು ರೈತರ ಪರಿಚಯವನ್ನ ಮಾಡಿಕೊಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಸಮಗ್ರ ಕೃಷಿ, ಸಾವಯವ ಕೃಷಿ ಜೊತೆಗೆ ಹೈನುಗಾರಿಕೆ, ಕುರಿ ಸಾಕಣೆ, ಮೇಕೆ ಸಾಕಣೆ, ಕೋಳಿ ಸಾಕಣೆಯಲ್ಲಿ ಸಕ್ಸಸ್ ಕಾಣ್ತಿರುವಂತಹ ಯುವ ರೈತರ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೇನೆ. ಇವ್ರಿಗೆ ತಾಲೂಕು ಮಟ್ಟದ ರೈತ ಪ್ರಶಸ್ತಿ, ಜಿಲ್ಲಾ ಮಟ್ಟದ ರೈತ ಪ್ರಶಸ್ತಿ ಕೂಡ ಆಗಿದೆ. ಹಾಗಾದರೆ ಬನ್ನಿ, ಇವರ ಒಂದು ಸಾವಯವ ಕೃಷಿ ಯಾವ ರೀತಿ ಇದೆ, ಹೈನುಗಾರಿಕೆ ಯಾವ ರೀತಿಯನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವು ಇನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಿದ್ದೇನೆ. ಸರ್ ನಮಸ್ತೆ. ಸರ್ ಸರ್ ಮೊದಲನೇದಾಗಿ ತಮ್ಮ ಪರಿಚಯ ಮಾಡ್ಕೊಡಿ ಸರ್.
ಮೇಡಮ್ ನಮಸ್ತೆ. ಮೇಡಮ್, ನನ್ನ ಹೆಸರು ಚೇತನ್ ಕುಮಾರ್ ಅಂತ ಹೇಳ್ಬಿಟ್ಟು, ರಾಮಘಟ್ಟ ಗ್ರಾಮ, ಅಂದನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಕಳೆದ ಐದು ವರ್ಷಗಳಿಂದ ನಾನು ಸಾವಯವ ಸಮಗ್ರ ಕೃಷಿ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಹೊತ್ತು, ಅದಕ್ಕೆ ಮೊದಲನೇದಾಗಿ ಪೂರಕವಾಗಿ ಗೊಬ್ಬರ ಬೇಕು ಅನ್ನೋ ಉದ್ದೇಶದಿಂದ ಮೇಕೆ ಸಾಕಾಣಿಕೆ ಅಂತ ಹೋದೆ. ಮೇಕೆ ಸ್ವಲ್ಪ ಬಯಲು ಮೇ ಮೇಯ್ಬೇಕಾಗಿರೋದ್ರಿಂದ ಆ ಮೇಕೆಯಿಂದ ಮತ್ತೆ ತಿರ್ಗಾ ಕುರಿಗೆ ಹೋದೆ. ಕುರಿ ಆಗ್ತಿದ್ದಂಗೆ ತಿರ್ಗಾ ಟಗರು ಕಾನ್ಸೆಪ್ಟ್ ಬಂತು. ಆ ಟಗರಿನಲ್ಲೂ ಸ್ವಲ್ಪ ಏನಾದರೂ ವೈವಿಧ್ಯವಾಗಿ, ಅಂದರೆ ಸ್ವಲ್ಪ ರಿಸ್ಕ್ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಅಟ್ಟ ಮಾದರಿ ಪದ್ಧತಿಯಲ್ಲಿ ಶೆಡ್ ಮಾಡ್ಕೊಂಡು ಈಗ ನಾನು ನಮ್ಮ ಮನೆಯವರಿಬ್ಬರೇ ನೂರಕ್ಕೂ ಹೆಚ್ಚು ಟಗರುಗಳನ್ನ ಸಾಕಾಣಿಕೆ ಮಾಡ್ತಾ ಹೋಗ್ತಾ ಇದ್ದೀವಿ.
ಆ, ಹೆಂಗಿದೆ ಸರ್ ಈ ಒಂದು ಕುರಿ ಸಾಕಾಣಿಕೆಯಲ್ಲಿ ಕೆಲಸ ಕಾರ್ಯ, ಮತ್ತೆ ಏನಾದರೂ ರಿಸ್ಕ್ ಅನ್ಸುತ್ತಾ?
ಹಾಂ ಮೇಡಮ್, ಈಗ ಏನಂತಂದರೆ ಒಂದು ಏನೋ ಒಂದು ಮಟ್ಟಕ್ಕೆ ಓದಿರ್ತೀವಿ, ಓದ್ಬಿಟ್ಟು ಎಲ್ಲೋ ಒಂದು ಕಡೆ ದುಡಿಮೆಗೆ ಹೋಗ್ತಾ ಇದೀವಿ ಅಂದರೂ ಹತ್ತಿಂದ ಹತ್ತರಿಂದ ಹದಿನೈದು ಸಾವಿರಕ್ಕೆ ಒಂದು ಸಂಬಳಕ್ಕೆ ಫಿಕ್ಸ್ ಆಗಿರ್ತೀವಿ ಮೇಡಮ್. ಹೋಗಿ ಅಲ್ಲೆಲ್ಲೋ ದುಡ್ದು ಇಲ್ಲಿ ಮನೆ ಹತ್ರ ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ದಲೇ ಒದ್ದಾಡ್ತಾ ಇರ್ತೀವಿ. ಆ ಒಂದು ಇದನ್ನ ನೋಡ್ಕೊಂಡ್ರೆ ಇದು ಬೆಟರ್ ನನ್ನ ಪ್ರಕಾರ. ಬಟ್ ಏನಂತಂದರೆ ಇದಕ್ಕೆ ನಮ್ಮ ಒಡನಾಟ ಯಾವ ಥರ ಇರುತ್ತೆ, ಲಾಭನೂ ಅದೇ ಥರ ಇರುತ್ತೆ ಮೇಡಮ್. ಹಂಗಾಗಿ ಇದಕ್ಕೆ ಟೈಮ್ ಟೈಮ್ ಕೊಡ್ತಾ ಇರಬೇಕು, ಮತ್ತು ಪೇಷನ್ಸ್ ಇರಬೇಕು, ಮತ್ತು ಸೆಲೆಕ್ಷನ್ ಮೇಯ್ನು, ಮತ್ತು ಮಾರಾಟ ಭಾಳ ಇಂಪಾರ್ಟೆಂಟ್ ಈ ವಿಷಯದಲ್ಲಿ ಮಾತ್ರ. ಸಾಕೋದು ಯಾರು ಬೇಕಾದರೂ ಸಾಕ್ತಾರೆ, ಮಾರಾಟದಲ್ಲಿ ಎಲ್ಲಿ ಎಡವುತ್ತೀವಿ ಆವಾಗಲೇ ನೆಕ್ಸ್ಟಿಂದ ಡಿಸ್ಕಂಟಿನ್ಯೂ ಮಾಡಿಬಿಡ್ತಾರೆ.
ಹ್ಞೂ ಟಗರು ಎಷ್ಟಿದೆ ಸರ್ ಇದು ನಿಮ್ಮದು?
ಮೇಡಮ್ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ನಲ್ವತ್ತಿದೆ ಅಷ್ಟೇ.
ಹಾಂ
ಎಲ್ಲ ಲಾಸ್ಟ್ ಒಂದು ಎಪ್ಪತ್ತೆಂಬತ್ತು ಈಗ ಲಾಸ್ಟ್ ಹದಿನೈದು ದಿನದಲ್ಲಿ ಖಾಲಿ ಆಗಿದೆ ಮೇಡಮ್. ಈಗ ಈಗ ಮತ್ತೆ ಈಗ ರಿಸ್ಟಾಕ್ ಮಾಡ್ಬೇಕು ಮೇಡಮ್.
ಹಾಂ
ಈಗ
ಎಲ್ಲ ಸೇಲ್ಗೆ ಇಟ್ಟಿರೋದೇನೆ ಸರ್ ಟಗರು?
ಹೌದು ಮೇಡಮ್, ಸೇಲ್ ಇದೆ. ಈಗ ಏನು ಬೆಲ್ಟ್ ಹಾಕಿದರೆ ಅವು ಆಲ್ರೆಡಿ ಸೆಲೆಕ್ಷನ್ ಆಗಿರೋದು.
ಹಾಂ
ಇಲ್ಲಿ ನಾವು ಮಟನ್ನು ಕೊಡ್ತಾ ಇರೋದ್ರಿಂದ ಮುಂಚೆಲೇ ಈ ಹಬ್ಬಗಳು ಈ ಥರ ಫಂಕ್ಷನ್ಗಳಿಗೆ ಫಸ್ಟೇ ಫಿಕ್ಸ್ ಈ ಮರಿಗಳು ಅಂತ ಹೇಳಿ ಆರ್ಡ್ರ್ ಮಾಡಿ ಹೋಗಿರ್ತಾರೆ.
ಆರ್ಡ್ರ್ ಮಾಡ್ತಾಯಿದ್ದಾರೆ. ಹಾಂ
ಆ ಟೈಮಲ್ಲಿ ಮಟನ್ನು ಕೂಡ ಸಪ್ಲೈ ಮಾಡ್ತೀವಿ ಮೇಡಮ್.
ಏನು ರೇಟ್ ಇದೆ ಸರ್ ಕೆ ಜಿ?
ಮೇಡಮ್ ಈಗ ಕೆಂಗುರಿ ಟಗರು ಬಂದ್ಬಿಟ್ಟು ಈಗ ಆರುನೂರ ಇಪ್ಪತ್ತೈದು ರೂಪಾಯಿ ಮಟನ್ ಕೊಡ್ತಾ ಇದ್ದೀವಿ, ಅಂದರೆ ಗುಡ್ಡೆ ಮಾಂಸ ಮಿಕ್ಸ್ ಮಟನ್ನು.
ಹಾಂ ಹಾಂ
ಮತ್ತು ನಮ್ಮ ನಾಟಿ ಮತ್ತು ಅಮೀನಗಡ ಆ ಟಗರು ಬಂದಾಗ ಆರುನೂರ ಐವತ್ತು ರೂಪಾಯಿ ಹಂಗೆ ಕೊಡ್ತಾ ಇದ್ದೀವಿ ಮೇಡಮ್. ಲೈವ್ ವೆಯ್ಟ್ ಬಂದ್ಬಿಟ್ಟು ನಾನ್ನೂರು ನಾನ್ನೂರ ಇಪ್ಪತ್ತೈದು ಪ್ರೆಸೆಂಟ್ ಕೊಟ್ಕೊಂಡು ಹೋಗ್ತಾ ಇದ್ದೀವಿ ಮೇಡಮ್.
ಇಲ್ಲಿರೋದು ಬ್ಲ್ಯಾಕ್ ಎಲ್ಲ ಯಾವುದು ಸರ್ ಇದು?
ಅದು ಹೊಸದುರ್ಗ ನಾಟಿ ಮೇಡಮ್. ಏನು ಕರಿಕುರಿ ಮರಿ ಅಂತಾರೆ, ಚಿತ್ರದುರ್ಗ ಮತ್ತು ಹಿರಿಯೂರು, ಹೊಸದುರ್ಗ ಈ ಭಾಗದ ನಾಟಿ ಮರಿಗಳು.
ಹಾಂ
ವೈಟ್ ಬಂದ್ಬಿಟ್ಟು ನಮ್ಮ ಲೋಕಲ್ ತಳಿ.
ಹ್ಞೂ
ಇನ್ನು ಅಮೀನಗಡ ಮತ್ತು ಕೆಂಗುರಿಗಳಿದಾವೆ ಮೇಡಮ್. ಇವೆಲ್ಲ ಕುರಿ ಮೇಡಮ್, ಹೆಣ್ಣುಗುರಿಗಳು. ಇದನ್ನೇ ಬ್ರೀಡಿಂಗ್ನು ಹೆಚ್ಚಿಸ್ಕೊಳ್ಳೋಣ ಅಂತ ಈಗ ಬ್ರೀಡಿಂಗ್ನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಅವೊಂದು ನಲ್ವತ್ತಿದೆ ಮೇಡಮ್.
ಹ್ಞೂ ಸರ್ ಶೆಡ್ ಎಷ್ಟಕ್ಕೆ ಎಷ್ಟಿದೆ ಸರ್? ಯಾವ ರೀತಿ ಶೆಡ್ ಶೆಡ್ ಮಾಡಿದ್ದೀರಾ? ಎಷ್ಟು ಖರ್ಚಾಯಿತು?
ಮೇಡಮ್ ಇದು ಫಸ್ಟು ನಾನು ಇಪ್ಪತ್ತ್ಮೂರಕ್ಕೆ ಐವತ್ತೊಂದಿತ್ತು, ಅದರಲ್ಲಿ ಇಪ್ಪತ್ತ್ಮೂರು ಮೂವತ್ತ್ಮೂರು ಮೊದಲನೇ ಹಂತವಾಗಿ ಮಾಡ್ಕೊಂಡಿದ್ದೆ ಶೆಡ್ನ.
ಹಾಂ
ಅದನ್ನು ತಿರ್ಗಾ ಅದರಲ್ಲಿ ಸ್ವಲ್ಪ ಮುಂದುವರೆದ ಭಾಗವಾಗಿ ತಿರ್ಗಾ ಮತ್ತೆ ಇನ್ನು ಏನು ಗ್ಯಾಪ್ ಇತ್ತು ಹದಿನೆಂಟು ಅಡಿ ಗ್ಯಾಪ್, ಅದನ್ನು ತಿರ್ಗಾ ಮತ್ತೆ ಎಕ್ಸ್ಟೆಂಡ್ ಮಾಡ್ಕೊಂಡು ಒಟ್ಟು ಇಪ್ಪತ್ತ್ಮೂರು ಐವತ್ತೊಂದನ್ನು ಪೂರ್ತಿಯಾಗಿ ಶೆಡ್ನ ಮಾಡಿದೆ ಮೇಡಮ್.
ಹ್ಞೂ ಹ್ಞೂ
ಅದಾಗ್ತಿದ್ದಂಗೆ ಈ ಕಾಯಿಲೆ ಇವೆಲ್ಲ ನೋಡ್ತಾ ಬಂದಾಗ ಕಾ ಇವನ್ನ ಕಂಟ್ರೋಲ್ ಮಾಡೋದಕ್ಕೆ ಏನಾದರೂ ಮಾಡ್ಬೇಕಂದ್ರೆ ಡಾಕ್ಟರ್ ಸಜೆಷನ್ ಮೇರೆಗೆ ತಿರ್ಗಾ ಮತ್ತೆ ಕ್ವಾರಂಟೈನ್ ಏರಿಯಾ ಅಂತೇಳಿ ಅದು ಮನೆ ಪಕ್ಕನೇ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಈಗ ಬಂದ ಟಗರುಗಳು ಮಿನಿಮಮ್ ಒಂದು ತಿಂಗಳು ಅಲ್ಲಿದ್ದು ಅಲ್ಲಿಂದ ತಿರ್ಗಾ ಇಲ್ಲಿ ಶಿಫ್ಟ್ ಆಗಿ ಮತ್ತೆ ತಿರ್ಗಾ ಒಂದು ಹದಿನೈದು ದಿನ ಅದು ಗ್ಯಾಪ್ ಇರೋ ಥರ ಮಾಡ್ಕೊಬೇಕು ಅಂತ ಉದ್ದೇಶದಿಂದ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೆ ಮೇಡಮ್.
ಹಾಂ
ಈಗ
ಎಷ್ಟಕ್ಕೆ ಎಷ್ಟು ಅಡಿ ಇದೆ ಸರ್ ಇದು?
ಇಪ್ಪತ್ತ್ಮೂರಕ್ಕೆ ಐವತ್ತೊಂದಿದೆ ಮೇಡಮ್. ಒಟ್ಟು ನೂರೈವತ್ತು ಟಗರು ಮೇಯುತ್ತೆ ಮೇಡಮ್ ಇಲ್ಲಿ.
ನೂರೈವತ್ತು ಟಗರು ಬಿಡ್ಬೋದು ಸರಿ.
ನೂರೈವತ್ತು ಟಗರು ಮೇ ಹೌದು
ನೀವು ಅಂದರೆ ಮರಿಗಳನ್ನ ತಂದು ಇಲ್ಲಿ ಸಾಕಣೆ ಮಾಡುವಂಥದ್ದು ಅಥವಾ ನಿಮ್ಮಲ್ಲೇ ಬ್ರೀಡಿಂಗ್ ಮಾಡಿಸ್ಕೊಂಡು ಮರಿ ಸಾಕಿ ದೊಡ್ಡದು ಮಾಡಿ ಸೇಲ್ ಮಾಡೋದಾ?
ಮೇಡಮ್. ಅಂದರೆ ಮೊದಲೆಲ್ಲ ಏನು ಮಾಡ್ತಾ ಇದ್ವಿ ನಾವು, ಮರಿ ತಂದ್ಬಿಟ್ಟೆ ಇಲ್ಲಿ ಸಾಕಾಣಿಕೆ ಮಾಡಿ ಮರಿನೂ ಕೊಡ್ತಾ ಇದ್ದೆ ಮತ್ತು ಟಗರುಗಳನ್ನೂ ಕೊಡ್ತಾ ಇದ್ದೆ, ಅಂದರೆ ದೊಡ್ಡವನು ಕೊಡ್ತಾ ಇದ್ದೆ.
ಹಾಂ
ಈಗೇನಾಗಿದೆ ಸ್ವಲ್ಪ ಮ ಸಾಕಮರಿ ರೇಟ್ಗಳನ್ನೆಲ್ಲ ತುಂಬ ರೈಸ್ ಆಗಿಬಿಟ್ಟಿದೆ. ಬಟ್ ನಮ್ಮ ಭಾಗದಲ್ಲಿ ಮಟನ್ ಆಗಲಿ ಅಥವಾ ಮರಿ ಆಗಲಿ ಅಂದರೆ ದೊಡ್ಡವಾಗಲಿ ಎರಡೂ ಸೇಮ್ ರೇಟೇ ಇದೆ, ಅಂದರೆ ಮೊದಲ ರೇಟೇ ಇದೆ.
ಹ್ಞೂ ಹ್ಞೂ
ಹಂಗಾಗಿ ನಾವೇ ಸ್ವಲ್ಪ ಏನು ಮಾಡ್ತೀವಿ, ತರೋವಾಗಲೇ ಹೆಣ್ಣು ಹೆಣ್ಣು ಕುರಿಗಳೇನಾದರೂ ಅದರಲ್ಲಿದ್ದರೆ ಹೆಣ್ಣು ಮರಿಗಳಿದ್ರೆ ಅವನ್ನ ಜೊತೆಲೂ ನಾನು ತಂದು ಈಗ ಹೆಚ್ಚಿಸ್ಕೊಂಡು ಈಗ ಒಂದು ನಲ್ವತ್ತಿದ್ದಾವೆ ಇಲ್ಲೇ ಕೂಡ ಹೆಚ್ಚಿಸ್ಕೊಂಡು ಈಗ ಇದು ಮಾಡ್ಕೊಂಡು ಬರ್ತೀವಿ.
ಹ್ಞೂ
ಈಗ ಅಲ್ಲಿ ಬರ್ತಾ ಇರೋ ಮರಿಗಳೆಲ್ಲ ಒಂದೂವರೆ ತಿಂಗಳು ಮರಿಗಳು ಸುಮಾರು ಆರೂವರೆಯಿಂದ ಏಳು ಸಾವಿರದ ಮೇಲೆ ಇದೆ ಮೇಡಮ್ ಪ್ರೈಸ್ ಬಂದ್ಬಿಟ್ಟು ಅಲ್ಲಿ.
ಹ್ಞೂ ಹಾಂ
ಈಗ ನಮ್ಮವೇ ಇದು ಎರಡು ತಿಂಗಳಷ್ಟೊತ್ತಿಗೆ ಆರೂವರೆಯಿಂದ ಏಳು ಸಾವಿರ ಆಗೋದ್ರಿಂದ ನಮ್ಗೆ ಅಲ್ಲಿ ಹೆಚ್ಚಿನ ಲಾಭ ಇರುತ್ತೆ.
ಹ್ಞೂ
ಮತ್ತು ಒಳ್ಳೆ ತಾಯಿ ಹಾಲು ಕುಡಿತಾವೆ ಮೂರು ತಿಂಗಳ ತನಕ.
ಹಾಂ.
ಬೇಗನೆ ಒಂದು ಆರು ತಿಂಗಳಿಗೆಲ್ಲ ಮೂವತ್ತು ಕೆ ಜಿ ಈ ಥರ ಬಂದ್ಬಿಡುತ್ತೆ ಮೇಡಮ್. ಐದರಿಂದ ಆರು ತಿಂಗಳಿಗೆಲ್ಲ ಮೂವತ್ತು ಕೆ ಜಿ ಬರುತ್ತೆ
ಫುಡ್ ಏನೇನು ಕೊಡ್ತಾ ಇದ್ದೀರಾ ಸರ್?
ಮೇಡಮ್. ಬೆಳಗ್ಗೆ ಮತ್ತು ಸಂಜೆ ಫೀಡ್ ಕೊಡ್ತೀವಿ, ಜೋಳ ಹಿಂಡಿ ಮತ್ತು ಫೀಡ್ ಕೊಡ್ತೀವಿ ಬೆಳಗ್ಗೆ ಮತ್ತು ಸಂಜೆ ಬಂದ್ಬಿಟ್ಟು.
ಹಾಂ
ಇನ್ನು ಮಧ್ಯೆ ಎರಡು ಟೈಮ್ ರಾಗಿ ಮೇವು ಕೊಡ್ತೀವಿ ಮೇಡಮ್.
ಹಾಂ, ಒಣಹುಲ್ಲು.
ಕುರಿಗಳು, ಹೌದು, ಕುರಿಗಳು ಕೂಡ ರಾಗಿ ಮೇವು ಕೊಟ್ಕೊಂಡು ಮತ್ತು ಅದಕ್ಕೆ ಬೇಕಾದ ಇವನ್ನ ಕೊಡ್ತೀವಿ, ಟಾನಿಕ್ಗಳು ಕೊಟ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದೀವಿ ಮೇಡಮ್.
ಸರ್, ಎಲ್ಲ ಸಬ್ ಸಪ್ರೇಟ್ ಕ್ಯಾಬಿನ್ಗಳನ್ನ ಮಾಡಿಬಿಟ್ಟಿದ್ದೀರಾ? ಗೆಸ್ಟ್ ಗೇಟ್ ಅಂದರೆ ಕಬ್ಬಣದಲ್ಲಿ.
ಹೌದು ಹೌದು
ಎಷ್ಟು ಖರ್ಚಾಯಿತು ಸರ್ ಇದಕ್ಕೆ?
ಮೇಡಮ್. ಅದು ಒಟ್ಟು ಇದು ಒಂದು ಹತ್ತು ಲಕ್ಷ ಖರ್ಚು ಬಂದಿತ್ತು ಮೇಡಮ್ ನನಗೆ ಸ್ಟಾರ್ಟಿಂಗಲ್ಲಿ. ಆ ಟೈಮಲ್ಲಿ ಕಬ್ಬಣ ನಾನು ಮಾಡಿಸಿದ ಟೈಮಲ್ಲಿ ಒಟ್ಟು ನೂರು ರೂಪಾಯಿ ಹಿಂಗೆ ದಾಟಿತ್ತು ಕಬ್ಬಣ ಆ ಟೈಮಲ್ಲಿ.
ಹಾಂ ಹಾಂ
ಮತ್ತು ಫ್ಲೋರ್ ಮ್ಯಾಟ್ಗೆ ಹೋಗಿರೋದ್ರಿಂದ ಈಗ ಅಲ್ಲಿಗೆ ಹೋಗ್ಬೋದು, ಅಲ್ಲಿಗೆ ಹೋದರೆ ಮೇಲ್ಗಡೆ ಪಿಚ್ಗೆ ನಿಲ್ಲುತ್ತೆ ಒಂದು, ಮತ್ತು ಸಿಂಕ್ ಆಗ್ತಾ ಇರುತ್ತೆ ಅಲ್ಲಿಗೆ.
ಹಾಂ
ಆ ಉದ್ದೇಶಕ್ಕೋಸ್ಕರ ಒಂದೇ ಸಲ ಫ್ಲೋರ್ ಮ್ಯಾಟ್ ಹಾಕೋಣ ಅನ್ನೋ ಉದ್ದೇಶಕ್ಕೋಸ್ಕರ ಫ್ಲೋರ್ ಮ್ಯಾಟ್ ಹಾಕ್ಬಿಟ್ಟು ಸಾಕಾಣಿಕೆ ಮಾಡ್ತಾ ಇದೀವಿ ಮೇಡಮ್.
ಹಾಂ
ಈಗ ಇಬ್ಬರೇ ಇರೋದ್ರಿಂದ ಸ್ವಲ್ಪ ರಿಸ್ಕ್ ಇರುತ್ತೆ ಎಲ್ಲ ಕೆಲಸಗಳು.
ಹಾಂ
ಇದೇನಂತಂದ್ರೆ ಪೂರ್ತಿ ಗೊಬ್ಬರ ಕೆಳಗೆ ಬಿದ್ದಿರುತ್ತೆ. ನಾವು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸಲ ಗೊಬ್ಬರ ಎತ್ಕೊಳ್ಳೋದ್ರಿಂದ ಕೆಳಗಿಂದ ಸುಮಾರು ಒಂದು ಎಂಟು ಅಡಿ ಮೇಲೆ ಹೈಟ್ ಮಾಡಿದ್ದೀವಿ.
ಹಾಂ
ಹಂಗಾಗಿ ಇದಕ್ಕೇನು ಮರಿಗಳಿಗೆ ಅಷ್ಟು ಎಫೆಕ್ಟ್ ಆಗಲ್ಲ. ಕೆಳಗಡೆಗೆ ಕೋಳಿ ಬಿಟ್ಟಿರೋದ್ರಿಂದ ಯಾವಾಗಲೂ ಕೆದಕ್ತಾ ಇರುತ್ತೆ, ಹಂಗಾಗಿ ಅದು ಗೊಬ್ಬರನೂ ಡ್ರೈ ಇರುತ್ತೆ.
ಹಾಂ
ಮತ್ತು ಹುಳು ಏನಾದರೂ ಆದರೂ ಕೋಳಿಗಳು ತಿನ್ಕೊಂಡು ಜೀವಿಸ್ತಾ ಇರುತ್ತೆ ಮೇಡಮ್ ಅದು.
ಹಾಂ. ಸರ್, ಫ್ಲೋರ್ ಮ್ಯಾಟ್ ಏನು ರೈಟ್ ಇದೆ ಸರ್? ನೀವು ಎಲ್ಲಿ ತಂದ್ರಾ?
ಮೇಡಮ್ ಫ್ಲೋರ್ ಮ್ಯಾಟ್ ಬಂದ್ಬಿಟ್ಟು ಇದು ವಾಮನ್ ಇಂಡಸ್ಟ್ರೀಸ್ ಅಂತೇಳಿ ಚಿಕ್ಕಬಳ್ಳಾಪುರ, ಅಲ್ಲಿಗೆ ಹೋಗಿದ್ವಿ.
ಹಾಂ
ನಾಲ್ನೂರ ಇಪ್ಪತ್ತು ರೂಪಾಯಿ ಎರಡು ಬೈ ಎರಡು ಇದು ಮ್ಯಾಟ್ ಆಗಿತ್ತು ಮೇಡಮ್ ಅಲ್ಲಿ, ಅಲ್ಲೇ ಸ್ಪಾಟಲ್ಲಿ.
ಹಾಂ.
ಪ್ಲಸ್ ಟ್ರಾನ್ಸ್ಪೋರ್ಟ್ ನಮ್ದು ಎಕ್ಸ್ಟ್ರಾ ಇರುತ್ತೆ
ಸರ್, ಮರಿ ಏನಾದರೂ ಸೇಲ್ಗೆ ಇಟ್ಟಿದ್ದೀರಾ ಸರ್?
ಮೇಡಮ್. ಇಲ್ಲ, ಚಿಕ್ಕ ಮರಿಗಳನ್ನ ಈಗ ಯಾವುದೇ ಕಾರಣಕ್ಕೂ ಕೊಡ್ತಾ ಇಲ್ಲ. ಯಾಕೆಂದ್ರೆ ಮೊದಲೆಲ್ಲ ಕೊಡ್ತಾ ಇದ್ದೆ ಮೇಡಮ್ ಚಿಕ್ಕ ಮರಿಗಳನ್ನ. ಈಗ ಅಲ್ಲಿ ಸಂತೆಯಲ್ಲಿ ರೇಟ್ ಜಾಸ್ತಿ ಇದೆ, ನಾವು ಕೊಡೋದಕ್ಕೆ ಹೋದ್ರೆ ಇದನ್ನ ಏ ಇದೇನಿದು ಅಂತಾರೆ.
ಹಾಂ ಹಾಂ
ಈಗ ನಾವು ಈಗ ಒಂದು ಸಣ್ಣ ಮರಿ ತೂಕ ಹಾಕಿದ್ರೆ ಈ ಮರಿ ಬಂದ್ಬಿಟ್ಟು ನಮಗೆ ಹತ್ತು ಕೆ ಜಿ ಹತ್ತು ಕೆ ಜಿ ಮೇಲೆ ಇದೆ ಮರಿ ಇದು.
ಹ್ಞೂ
ಈಗ ಅವ್ರು ನೋಡಿದ್ರೆ ಇದಕ್ಕೆ ಯಾಕೆ ಅಷ್ಟೊಂದು ರೇಟು ಅಂತ ಹೇಳಿ ಹೇಳ್ತಾರೆ. ಹಂಗಾಗಿ ಮತ್ತೆ ಅದೊಂದು ಉದ್ದೇಶ. ಮತ್ತೆ ತಾಂಡೋಗಿರ್ತಾರೆ, ತಾಂಡೋದಾಗ ಅದೇನೋ ಒಂದು ಕೆಮ್ಮು ಬಂತು ಅದು ಇದಕ್ಕೆ ನಿಮ್ಮ ಹತ್ರ ಮರಿ ತಾಂಡೋದ್ವಿ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತಾರೆ.
ಹ್ಞೂ
ಅದು ಸಹಜ, ಅದು ಮರಿ ಕೆಮ್ಮು ಬರೋದಾಗ್ಲಿ ಮರಿ ಸೀನೋದಾಗ್ಲಿ ಈ ಥರದ್ದೆಲ್ಲ ಸಹಜ.
ಹ್ಞೂ ಹ್ಞೂ
ಹಂಗಾಗಿ ಆ ಥರದ್ದು ಕೊಡೋಕೆ ಹೋಗ್ತಾ ಇಲ್ಲ. ಈಗ ಏನಾದರೂ ಮಟನ್ ಪರ್ಪಸ್ ಮಾತ್ರ ಕೊಡ್ತಾ ಇದೀವಿ ನಾವು. ಟಗರು ಮಟನ್ ಕೂಡ ಕೊಡ್ತೀವಿ. ಯಾವುದೇ ಸುಬ ಇದನ್ನ ಮಾಂಸಾಹಾರಿ ಕಾರ್ಯಕ್ರಮಗಳಿಗೆ ಹೋಗ್ಬಿಟ್ಟು ಅಲ್ಲೇ ಕಟ್ ಮಾಡಿ ಕೊಟ್ಟು ಬರ್ತೀವಿ ಮೇಡಮ್ ನಾವು.
ಹ್ಞೂ ಮೆಡಿಸಿನ್ಸ್ ಏನಾದರೂ ಕೊಡ್ತಾ ಇದ್ದೀರಾ ಸರ್?
ಮೇಡಮ್ ಮೆಡಿಸನ್ಸ್ ಅಂತಂದರೆ ಇದಕ್ಕೆ ಯಾವುದಾದ್ರೂ ಕಾಯಿಲೆ ಬಂದರೆ ಡಾಕ್ಟರ್ ಇವ್ರ ಸಜೆಷನ್ ಮೇರೆಗೆ ನಾವೇ, ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಮೆಡಿಸನ್ ಮಾಡ್ಕೊತೀವಿ. ಇನ್ನು ವ್ಯಾಕ್ಸಿನ್ ಅಂತ ಬಂದಾಗ P P R, H S ಮತ್ತು ಇ ಟಿ ಇಷ್ಟನ್ನು ನಾವು ತಂದು ಬ್ಯಾಚ್ಗಳಿಗೆ ಕಂಪಲ್ಸರಿ ಡಾಕ್ಟ್ರು ಸಜೆಷನ್ ಮೇರೆಗೆ ಅವ್ರನ್ನೇ ಕರೆಸ್ಬಿಟ್ಟು ಹಾಕಿಸ್ಬಿಡ್ತೀವಿ ಮೇಡಮ್.
ಹ್ಞೂ
ಮತ್ತು ವಾರ ಮೂರು ದಿನ ಲಿವರ್ ಟಾನಿಕ್ಕು ಮತ್ತು ಕ್ಯಾಲ್ಶಿಯಂ ಟಾನಿಕ್ ಕೊಟ್ಕೊಂಡು ಹೋಗ್ತಾ ಇರ್ತೀವಿ ಮೇಡಮ್.
ವಾರದಲ್ಲಿ ಮೂರು.
ವಾರದಲ್ಲಿ ಮೂರು ದಿನ ಕಂಪಲ್ಸರಿ ಕೊಡ್ತೀವಿ.
ಈ ಕಡೆ ಇರೋದೆಲ್ಲ ಟಗರು
ಹೆಣ್ಗುರಿಗಳಿಗೂ ಅಷ್ಟೇ. ಇಲ್ಲ, ಎಲ್ಲ ಹೆಣ್ಣು ಎಲ್ಲವೆಲ್ಲ ಹೆಣ್ಗುರಿ ಬ್ಯಾಚೆ ಮೇಡಮ್ ಇವೆಲ್ಲ. ಹಾಂ, ಈಗ ನೀರು ಬಂದ್ಬಿಟ್ಟು ಪ್ರತಿ ಸಲ ಈಗ ಒಂದೊಂದಕ್ಕೆ ಇಕ್ಕೋದು ಕಷ್ಟ ಅಂತ ಹೇಳ್ಬಿಟ್ಟು ನಾವು ನಾವೇ ಪೈಪ್ ಲೈನ್ ಮಾಡ್ಕೊಂಬಿಟ್ಟು ಅದಕ್ಕೆ ಟಬ್ಗಳು ಹಾಕೊಂಬಿಟ್ಟು ನೀರನ್ನ ಇದು ಮಾಡ್ಕೊಂಡು ಆಟೋ ಡ್ರಿಂಕರ್ ಕೂಡ ತಂದಿದ್ದೀನಿ.
ಸರ್ ನೀರು.
ಸದ್ಯಕ್ಕೆ ಇದು ಇದರಲ್ಲೇ ಕುಡಿತಾ ಇರಲಿ ಅಂತೇಳಿ ಇದು ಮಾಡಿದ್ದೀನಿ. ಆಟೋ ಡ್ರಿಂಕರ್ ಒಂದು ಅಳವಡಿಸ್ಬೇಕು, ಈಗ ಮೊನ್ನೆ ತರಿಸ್ಕೊಂಡಿದ್ದೀನಿ ಅದನ್ನು ಕೂಡ.
ಹ್ಞೂ
ಏನಂತಂದರೆ ಯಥೇಚ್ಛವಾಗಿ ನೀರಿರಬೇಕು, ಎಷ್ಟು ತಿಂತವೆ ಅಷ್ಟು ನೀರು ಕುಡಿದ್ರೆ ಡೈಜೆಷನ್ ನೀಟಾಗುತ್ತೆ. ಇನ್ ಟೈಮಿಗೆ ಅದು ನೀರು ಸಿಗಲಿಲ್ಲ ಅಂತಂದಾಗ ಅದು ಮೇವು ಬಿಡುತ್ತೆ ಅಥವಾ ಕಾಳು ಬಿಡುತ್ತೆ. ಹಂಗಾದಾಗ ಡೈಜೆಷನ್ ನೀಟಾಗಿ ಆಗಲ್ಲ.
ಎಷ್ಟೆಷ್ಟು ಕೆ ಜಿ ಬರ್ಬೋದು ಸರ್ ಇವು ಕುರಿ?
ಇಲ್ಲ, ಕುರಿಗಳನ್ನೇನು ನಾವೇನು ತೂಕ ಮಾಡೋದು ಮೇಡಮ್, ಟಗರು ಟಗರುಗಳನ್ನ ಮಾತ್ರ ಹದಿನೈದು ದಿನಕ್ಕೊಂದ್ಸರಿ ಕಂಪಲ್ಸರಿ ತೂಕ ಮಾಡ್ಕೊಂಡ್ಬಿಡ್ತೀವಿ. ನಮ್ಮದೇ ಸ್ಕೇಲ್ ಐತೆ, ಸ್ಕೇಲ್ ಮಾಡ್ತೀನಿ ಅದಕ್ಕೋಸ್ಕರ ವೇಯಿಂಗ್ ಸ್ಕೇಲು.
ತೊಂದರೆ.
ಇದು ಮೂವತ್ತನೇ ತಾರೀಕಿಗೆ ಕರೆಕ್ಟಾಗಿ ಐದು ತಿಂಗಳು ಕಂಪ್ಲೀಟ್ ಆಗಿರೋ ಮರಿ ಮೇಡಮ್. ಇದು ಆರನೇ ತಿಂಗಳು ರನ್ನಿಂಗ್ ಇದು.
ಹಾಂ, ಮೂವತ್ತೊಂದು ಮೂವತ್ತೆರಡು ಕೆ ಜಿ ಇದೆ.
ಈ ಥರ ಸ್ಕೇಲ್, ಹೌದೌದು, ಈ ಥರ ಸ್ಕೇಲ್ಗೆ ಹಾಕ್ಬಿಡ್ತೀವಿ.
ಹಾಂ.
ಈಗ ಏನಾದರೂ ಈಗ ನೇತಾಕೋದು ಅಥವಾ ಟಬ್ಬಿಗೆ ದಬ್ಬ ಹಾಕೋದು ಈ ಥರ ಮಾಡಿದಾಗ ಉಸಿರುಗಟ್ತಾ ಮರಿ ಅಂತಾರೆ.
ಹ್ಞೂ
ಇದು ನೀವೇ ನೋಡ್ಬೋದು, ಈಗ ಸುಮ್ಮನೆ ಹಂಗೆ ಬಿಟ್ಟರೆ ಫ್ರೀ ಆದಷ್ಟು ತೂಕ ಜಾಸ್ತಿ ಆಗುತ್ತೆ ಬಿಟ್ಟರೆ ಕಡಿಮೆ ಆಗಲ್ಲ ಇದು.
ಹ್ಞೂ
ಹಂಗಾಗಿ ಈಗ ಸೆಲೆಕ್ಷನ್ ಹೆಂಗಿರುತ್ತೆ ಅಂದರೆ ಅವರೇ ಬರ್ತಾರೆ, ಯಾವ್ದು ಬೇಕೋ ನೋಡ್ಕೊಂತಾರೆ, ಅವ್ರಿಗೆ ಯಾವ್ದು ಬೇಕೋ ಅದು ನೋಡಿದ್ರೆ ಇದು ಬೇಕು ಅಂತಾರೆ ತಂದು ತೂಕಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ
ಅವ್ರಿಗೆ ಎಷ್ಟು ಇದು ಬರುತ್ತೆ ಅದು ನೋಡ್ಬಿಟ್ಟು ಆ ಆಧಾರದ ಮೇಲೆ ತಗೊಂಡೋಗ್ತಾರೆ ಮೇಡಮ್.
ಹ್ಞೂ ಈಗ ಸೇಲ್ಗೆ ಇಟ್ಟಿದ್ದೀರಾ ಸರ್ ಟಗರು?
ಹೌದೌದು ಮೇಡಮ್, ಇದೆಲ್ಲ ಸೇಲ್ಗಿದೆ,
ಹ್ಞೂ
ಬುಕ್ಕಿಂಗು ಕೂಡ ಆಗಿದ್ದಾವೆ, ಬರ್ತಾ ಇರ್ತಾರೆ ಮೇಡಮ್.
ಹ್ಞೂ
ಇಲ್ಲೇ ಲೋಕಲ್ ಜಾತ್ರೆನವರು ಮತ್ತೇನಾದರೂ ಮನೆ ಹತ್ರ ಫಂಕ್ಷನ್ಗಳವರು ಈ ಥರ ಎಲ್ಲ ಬಂದು ಇದು ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಸರ್, ಟಗರಿಗೆ ಏನಾದರೂ ಸಪ್ರೇಟ್ ಫುಡ್ ಏನಾದರೂ ಕೊಡ್ತೀರಾ?
ಹಾಂ, ಟಗರಿಗೆ ಸಪ್ರೇಟ್ ಫೀಡ್ ಇರುತ್ತೆ ಮೇಡಮ್, ಇದು ಕುರಿಗಳಿಗೆ ಸಪ್ರೇಟ್ ಫೀಡ್ ಇರುತ್ತೆ. ಕುರಿಗೆ ಅಂತಂದರೆ ನಾವೇನು ಅಂತಂದರೆ ಅದಕ್ಕೆ ಹಾಲು ಹೆಚ್ಚೋದಕ್ಕೆ ಮತ್ತು ದೇಹಕ್ಕೆ ಅನುಗುಣವಾಗಿ ನೋಡ್ಕೊಂಡು ಫೀಡ್ ಕೊಡ್ತಾ ಹೋಗಬೇಕು.
ಹಾಂ
ಟಗರುಗಳು ಹಂಗಲ್ಲ, ಟಗರಿಗೆ ನಮಗೇನು ಬರೀ ತೂಕ ಬರಬೇಕಷ್ಟೇ, ಅದೊಂದೇ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಅದಕ್ಕೇನು ಫೀಡ್ ಬೇಕು ಆ ಥರ ನೋಡ್ಕೊಂಡು ಹಾಕ್ತಾರೆ.
ಹಾಂ ಏನು ಕೊಡ್ತೀರಾ ಸರ್ ಟಗರಿಗೆ?
ಜೋಳ ಹಿಂಡಿ ಮೇಡಮ್ ಅದಕ್ಕೆ, ಮತ್ತು ಫೀಡ್ ಮೇಡಮ್.
ಹ್ಞೂ ಸರ್, ಇವತ್ತು ಇವತ್ತಿನ ಯಂಗ್ಸ್ಟರ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇದೇ ಹಾಂ
ಹೊಸದಾಗಿ ಏನಾದರೂ ಮಾಡ್ಬೇಕು ಹೈನುಗಾರಿಕೆಯಲ್ಲಿ, ಮೇಕೆ ಕುರಿ ಸಾಕೋದ್ರಲ್ಲಿ ಅಂತ ಬರ್ತಾ ಇರ್ತಾರೆ, ಅವ್ರಿಗೇನು ಸಲಹೆ ಕೊಡ್ತೀರಾ ಸರ್?
ಹಾಂ ಮೇಡಮ್. ಮೇಡಮ್ ಅದೇ ಸಾಕಬೇಕು ಅಂತ ಬರ್ತಾ ಇರೋರೆಲ್ಲ ಏನು ಯೋಚನೆ ಮಾಡ್ತಾ ಇದಾರೆ ಅಂತ, ನಾವೊಬ್ಬರು ಲೇಬರ್ ಇಟ್ಟು ಬಿಟ್ಬಿಟ್ರೆ ಸಾಕು ಸಾಕಾಣಿಕೆ ನಡೆಯುತ್ತೆ ಅನ್ನೋ ಉದ್ದೇಶವಾಗಿ ಅದನ್ನೇ ಜಾಸ್ತಿ ಜನ ಫೋಕಸ್ ಮಾಡಿ ಇವತ್ತು ಸುಮಾರು ಶೆಡ್ಗಳು ನಾನು ನೋಡಿರೋದ್ ಮಟ್ಟಿಗೆ ಸುಮಾರೆಲ್ಲ ಆಳ್ ಬಿಡ್ತಾ ಆಳ್ ಬಿಡ್ತಾ ಇದ್ದಾರೆ.
ಸ್ಟಾಪ್ ಆಗಿ. ಹ್ಞೂ
ಕಾರಣ ಇಷ್ಟೇ, ಈಗ ಲೇಬರ್ ಮೇಲೆ ಬಿಟ್ಟಾಗ ಅಲ್ಲಿ ನಮ್ಮ ಏನು ಇದು ಒಡನಾಟ ಇಲ್ಲದೆ ಇರೋದ್ರಿಂದ ಅಲ್ಲಿ ಏನಾಗುತ್ತೆ, ಈ ಒಂದು ಮರಿ ಸುಸ್ತಾಗ್ಬೋದು ಅಥವಾ ಮರಿ ವೀಕ್ ಆಗ್ಬೋದು ಅಥವಾ ಬೇರೆ ಏನೇನೋ ರೀಸನ್ಗಳಿಗೋಸ್ಕರ ಶೆಡ್ ಫೇಲ್ ಆಗ್ತಾ ಇದೆ.
ಹ್ಞೂ
ಅಥವಾ ಮರಿಗೆ ಈಗ ಮೇವು ಇಷ್ಟ ಹಾಕ್ಬೇಕಂದ್ರೆ ನಾವು ಆದರೆ ಕರೆಕ್ಟಾಗಿ ಅಷ್ಟೇ ಹಾಕ್ತಾ ಹೋಗ್ತಾ ಇರ್ತೀವಿ. ಈಗ ಅವ್ರು ಇಲ್ಲ ಅಂತಂದ್ರೆ ಅವತ್ತು ಹೇಳ್ತಾರೆ ಇಲ್ಲ ನಮಗೆ ಮೇವು ಫೀಡ್ ಖಾಲಿ ಆಗಿದೆ ಅಂತ.
ಹ್ಞೂ
ಇನ್ನು ಅವ್ರು ತಂದು ಕೊಡೋ ಅಷ್ಟೊತ್ತಿಗೆ ಮೂರ್ನಾಲ್ಕು ದಿನ ಆಗುತ್ತೆ, ತಿರ್ಗಿ ಇನ್ನು ಹದಿನೈದು ದಿನ ಬೇಕು ನಾವು ಮತ್ತೆ ತಿರ್ಗಿ ಮರಿನ ಪಿಕಪ್ ಮಾಡ್ಕೊಳೋದಕ್ಕೆ.
ಹ್ಞೂ ಹ್ಞೂ
ಇವೆಲ್ಲ ಕಾರಣಗಳಿಂದ ಆದಷ್ಟು ನಾವಾಗ ನಾವೇ ಮಾಡಬೇಕು. ನಮ್ಮ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಈ ಫೀಲ್ಡಿಗೆ ಬರಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬರೋಕ್ಕಾಗಲ್ಲ ಅಂತ ನಾನು ಹೇಳಲ್ಲ, ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಇದು ಲೈಫ್ ಸ್ಟಾಕು, ಎರಡು ದಿನ ಮೂರು ದಿನ ಹೋಯ್ತು ಅಂತಂದರೆ ತಿರ್ಗಿ ಇನ್ನೊಂದು ತಿಂಗಳು ನಾವು ಅದನ್ನು ಸಫರ್ ಪಡಬೇಕಾಗುತ್ತೆ. ಹಂಗಾಗಿ ಮೇಡಮ್ ಇದು ಆರು ಅಡಿಗೆ ನಲ್ವತ್ತಡಿ ಇದೆ.
ಹೌದು. ಹಾಂ.
ಇದನ್ನ ಸದ್ಯದ ಮಟ್ಟಕ್ಕೆ ನಾನು ಏನು ಬ್ಯಾಚ್ ತರ್ತೀನಿ, ಬ್ಯಾಚ್ ಸುಮಾರು ಒಂದು ಐವತ್ತು ಮರಿಗಳು ತರ್ತಾ ಇರ್ತೀನಿ. ಆ ಒಂದು ಬ್ಯಾಚ್ನ ಫಸ್ಟ್ ಹತ್ತು ನಿಮ್ಗೆ ಏನು ಹೇಳಿದೆ ಹದಿನೈದರಿಂದ ಇಪ್ಪತ್ತು ದಿನ ಅಥವಾ ತಿಂಗಳ ತನಕ ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ಕೇರ್ ಮಾಡಿ ಮತ್ತೆ ಮೇಕ್ ಬಿಡಬೇಕು ಅಂತ.
ಹ್ಞೂ.
ಇಲ್ಲೂ ಮತ್ತೆ ತಿರ್ಗಾ ಏನಾದರೂ ಸ್ವಲ್ಪ ಮರಿನಲ್ಲಿ ಹುಷಾರಿಲ್ದಂಗೆ ಆಯಿತು ಅಥವಾ ಏನಾದ್ರು ಡಿಸೀಸ್ ಕಂಡು ಬಂತು ಅಂತಂದರೆ ಇನ್ನು ಪಕ್ಕದಾಗ ಒಂದು ಆರು ಅಡಿಗೆ ಹನ್ನೆರಡು ಅಡಿ ತಿರ್ಗಾ ಮತ್ತೆ ಮಗ್ಲಾಗ ಒಂದಿದೆ ಶೆಡ್ಡು.
ಹಾಂ.
ಇದೆಲ್ಲ ಫಸ್ಟ್ ಏನು ಮಾಡ್ತಿದ್ವಿ ಅಂದರೆ ಮನೆ ಮನೆ ಹಿಂದಗಡೆಗೆ ಶೀಟ್ ಬಗ್ಗಿಸ್ಕೊಂಡು ಇದನ್ನೇ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಇದು ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ ಮೇಡಮ್. ಅಂದರೆ ಇಲ್ಲಿ ಕ್ಯೂರ್ ಮಾಡ್ಬಿಟ್ಟು ಇಲ್ಲಿಂದ ಮತ್ತೆ ತಿರ್ಗಾ ಮೇಲೆ ಶಿಫ್ಟ್ ಮಾಡಿದ್ರೆ ಸ್ವಲ್ಪ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ರೋಗಗಳನ್ನ ಕಂಟ್ರೋಲ್ ಮಾಡ್ಬೋದು ಅಂತೇಳಿ ಡಾಕ್ಟರ್ ಸಜೆಷನ್ ಮೇರೆಗೆ ಈ ಥರ ಇದು ಮಾಡ್ಕೊಂಡಿದ್ದೀವಿ ಮೇಡಮ್.
ಹ್ಞೂ.
ಬಾ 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 ಕೋ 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 ಬಾ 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 ಬಾ. ಬೆಳಗ್ಗೆ ಆಗಿದ್ರೆ ಬಿಡ್ತಿದ್ದಂಗೆ ಯಾರು ಬರೋದು
ಎಷ್ಟಿದೆ ಸರ್ ಕೋಳಿ?
ಮೇಡಮ್? ಈಗ ಒಂದು ಎಂಬತ್ತರಿಂದ ನೂರು ತನಕನೂ ಇದೆ ಕೋಳಿಗಳು.
ಎಲ್ಲ ಮೊಟ್ಟೆ ಕೋಳಿ.
ಹಾಂ, ಎಲ್ಲ ಮೊಟ್ಟೆ ಕೋಳಿಗಳು, ನಾಟಿ ಕೋಳಿಗಳು, ಪ್ಯೂರ್ ನಾಟಿ ಕೋಳಿಗಳು.
ಹ್ಞೂ.
ಇಲ್ಲೇ ಹಳ್ಳಿ ಮೇಲೆ ಇದು ಮಾಡ್ಕೊಂಡು ತಗೊಂಡು ಬೆಳೆಸ್ತಾ ಹೋಗ್ತಾ ಇದ್ದೀನಿ.
ಹ್ಞೂ.
ಇದು ಏನಂತಂದರೆ ಮೇಲಿಂದ ಈಗ ಫೀಡ್ ವೇಸ್ಟ್ ಆಗ್ತಾ ಇರುತ್ತೆ, ಟಗರುಗಳಿಗೆ ಹಾಕಿ ಫೀಡ್ ವೇಸ್ಟ್ ಆಗ್ತಾ ಇರುತ್ತೆ, ಮತ್ತು ಆ ಫೀಡ್ನ ಇವು ತಿನ್ಕೊಂಡು ಬೆಳೀತಾ ಹೋಗ್ತಾ ಇದ್ದಾವೆ.
ಹ್ಞೂ.
ಹಿಂಗೆ ಬೆಳಗ್ಗೆ ಹೊತ್ತು ಫುಲ್ ಎಲ್ಲ ಆಚೆ ಬಿಟ್ಟಿರ್ತೀವಿ, ಆಚೆ ಮೇಯ್ಕೊಂಡಿರುತ್ತೆ.
ಹ್ಞೂ.
ಮತ್ತೆ ತಿರ್ಗಾ ಮಧ್ಯಾಹ್ನ ಆಗ್ತಿದ್ದಂಗೆ ಆಟೋಮೆಟಿಕ್ಕಾಗಿ ಅವೆಲ್ಲ ಒಳಗೆ ಬಂದಿರುತ್ತೆ, ಅವಾಗ ಡೋರ್ ಹಾಕ್ತೀವಿ.
ಹ್ಞೂ.
ಈ ಥರ ಬೆಳವಣಿಗೆ ಮಾಡಿಸ್ಕೊಂಡು ಏನಂದರೆ ಮಕ್ಳಿಗೆ ಮೊದಲನೇದಾಗಿ ನಾಟಿ ಕೋಳಿ ಮತ್ತು ನಾಟಿ ಮೊಟ್ಟೆ, ಮತ್ತು ಯಾರಾದರೂ ಇಲ್ಲೇ ಲೋಕಲಾಗಿ ಏನಾದರೂ ಕೈ ಏಟಾಗಿರೋರು ಈ ಥರ ಬಂದ್ಬಿಟ್ಟು ಇಲ್ಲೇ ತಗೊಂಡೋಗ್ತಾ ಇರ್ತಾರೆ ಮೇಡಮ್.
ಹ್ಞೂ.
ಇಪ್ಪತ್ತೈದು ಮೇಡಮ್ ಇಪ್ಪತ್ತೈದು ರೂಪಾಯಿ ಎರಡರಂಗೆ ಕೊಡ್ತಾ ಹೋಗ್ತಾ ಇದೀವಿ ಮೇಡಮ್.
ಮೊಟ್ಟೆ ಏನು ರೇಟಿಗೆ ಸೇಲ್ ಮಾಡ್ತಿದ್ದೀರಿ ಸರ್? ಹಾಂ, ಒಂದು ಮೊಟ್ಟೆ ಇಪ್ಪತ್ತೈದರಂಗೆ.
ಇಲ್ಲೇ ಬಂದು ತಗೊಂಡೋಗ್ತಾರೆ. ಹಾಂ, ಒಂದು ಮೊಟ್ಟೆ ಇಪ್ಪತ್ತೈದರಂಗೆ ಕೊಡ್ತಾ ಹೋಗ್ತಾ ಇದೀವಿ. ಸದ್ಯಕ್ಕೆ ಕೋಳಿ ಏನು ಕೊಡ್ತಾ ಇಲ್ಲ ಮೇಡಮ್. ಐನೂರು ರೂಪಾಯಿ ಕೆ ಜಿ ಕೋಳಿ ಇದೆ, ಐನೂರು ರೂಪಾಯಿ ಕೆ ಜಿ.
ಐನೂರು. ಹ್ಞೂ.
ಸದ್ಯಕ್ಕೇನು ಕೊಡ್ತಾ ಇಲ್ಲ ಮೇಡಮ್, ಕೋಳಿ ಏನು ಕೊಡ್ತಾ ಇಲ್ಲ, ಮೊಟ್ಟೆ ಮಾತ್ರ ಕೊಡ್ತಾ ಇದ್ದೀವಿ.
ಹ್ಞೂ.
ಅಂದರೆ ಅದೇ ಖರ್ಚಲ್ಲಿ ಇದು ಮೇಂಟೈನ್ ಆಗ್ತಾ ಹೋಗ್ತಾ ಇದೆ. ಈಗ ಏನಂತಂದರೆ ಪಿಚಿಗಳು, ಹಾಂ ಪಿಚಿಗಳಿಗೂ ಈಗೆಲ್ಲ ಹುಳು ಆಗ್ತಾ ಇರುತ್ತೆ, ಆ ಎಲ್ಲ ಹುಳು ತಿನ್ಕೊಂಡು ಆರೋಗ್ಯವಾಗಿ ಬೆಳ್ಕೊಂಡು ಹೋಗ್ತಾ ಇದೆ.
ಏನು ಸಪ್ರೇಟ್ ಏನು ಫೀಲ್ಡ್ ಮಾಡೋಂಗಿಲ್ಲ ಇವಕ್ಕೆ? ಹಾಂ.
ಮತ್ತು ಇಲ್ಲೇ ನಾವೇ ಕಾವು ಇಟ್ಕೊಂಡು ನಾವೇ ಮರಿ ಬೆಳೆಸ್ಕೊತಾ ಇದ್ದೀವಿ ಮೇಡಮ್ ಕೋಳಿಗಳನ್ನ.
ಹ್ಞೂ.
ಮೇಡಮ್ ಇದು ಮನೆಗೆ ಉಪಯೋಗ ಆಗೋ ರೀತಿ ಸಗಣಿನ ಬಳಸ್ಕೊಂಡು ನಾವು ಅಂದರೆ ಏನಾದರೂ ಇದು ಮಾಡಬೇಕು ಅಂತೇಳಿ ಗೊಬ್ಬರ ಗ್ಯಾಸ್ನ ಫಸ್ಟ್ ನಾನು ಡೂಮ್ ಮಾತ್ರ ಮಾದರಿಲಿ ಹುಡುಕಾಡ್ತಾ ಇದ್ದೆ.
ಹಾಂ.
ಆ ಒಂದು ಸಂದರ್ಭದಲ್ಲಿ ನಾವು ಅಕ್ಷಯಕಲ್ಪಾಗ ಹಾಲು ಹಾಕ್ತಾ ಇದ್ದಿದ್ದರಿಂದ ಅಕ್ಷಯಕಲ್ಪದಲ್ಲಿ ಅದೊಂದು ಇದಿತ್ತು, ಆಫರ್ ಇತ್ತು ಈ ಥರ ಅಂದರೆ ಗೊಬ್ಬರ ಗ್ಯಾಸ್ಗೆ.
ಹ್ಞೂ.
ಹಂಗಾಗಿ ಅವ್ರ ಕಡೆಯಿಂದ ಹನ್ನೊಂದು ಸಾವಿರ ರೂಪಾಯಿಗೆ ಇದೊಂದು ಸೆಟ್ ಹಾಕಿಸ್ಕೊಂಡಿದ್ದೀನಿ.
ಹಾಂ.
ನಮಗೆ ಪ್ರತಿನಿತ್ಯ ಒಂದು ಟಬ್ಬು ಸಗಣಿನ ಇಲ್ಲಿ ಈ ಥರ ಕಲಸ್ಬಿಟ್ಟು ಈ ಥರ ಫಸ್ಟ್ ಹಿಂಗೆ ಬೆಳಗ್ಗೆ ಹಿಂಗೆ ಹಾಕ್ತೀನಿ, ಹಾಕ್ಬಿಟ್ಟು ನೀರು ಬಿಟ್ಬಿಟ್ಟು ನೆನಾಕಿರ್ತೀನಿ, ತಿರ್ಗಾ ಮತ್ತೆ ಕೈಗೆ ಆಡ್ಬಿಟ್ಟು ಕಲಸ್ಬಿಟ್ಟು ಬಿಟ್ಟರೆ ಪ್ರತಿನಿತ್ಯ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಗ್ಯಾಸು ಇದರಿಂದ ಉತ್ಪತ್ತಿ ಆಗ್ತಾ ಇದೆ ಮೇಡಮ್.
ಹ್ಞೂ.
ಮತ್ತು ಇದನ್ನೇ ನಾವು ಡೈರೆಕ್ಟು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಿಗೆ ಭಾಳ ಹಾನಿ ಆಗತ್ತಿತ್ತು, ಯಾಕೆಂದರೆ ಗೊಬ್ಬರದ ಹುಳ ಈ ಥರದ್ದೆಲ್ಲ ಜಾಸ್ತಿ ಆಗ್ತಾ ಇತ್ತು.
ಹ್ಞೂ.
ಈಗ ನಾವು ಸ್ಲರಿ ಮಾಡಿ ಸ್ಲರಿಗೆ ಮೋಟ್ರ್ ಇಟ್ಕೊಂಡಿದ್ದೆ, ನಾನು ದೇಜನ್ ಪಂಪ್ ಇಟ್ಕೊಂಡಿದ್ದೀನಿ ಆ ಕಂಪ್ನಿದು.
ಹ್ಞೂ.
ಹಂಗಾಗಿ ಎಲ್ಲವಕ್ಕೂ ಗಿಡಗಳಿಗೆ ಪೈಪ್ ಹಾಕೊಂಬಿಟ್ಟು ಪೈಪಲ್ಲಿ ಬಿಟ್ಕೊಂತ ಬರ್ತಾ ಇದ್ದೀನಿ ಮೇಡಮ್ ಇದೇ ಗೊಬ್ಬರದ್ದು ಇದನ್ನು.
ಹ್ಞೂ. ಹ್ಞೂ.
ಈ ಥರ ಪ್ರತಿನಿತ್ಯ ಬೆಳಗ್ಗೆ ಎದ್ದು ನಮ್ಮ ಹತ್ರ ಎರಡು ನಾಟಿ ಹಸು ಇದೆ, ಅದ್ರ ಸಗಣಿನ ತಂದ್ಬಿಟ್ಟು ಅಲ್ಲಿ ಇದು ಮಾಡಿ ಕಲಿಸ್ತೀವಿ ಈ ಥರ ಪೂರ್ತಿ.
ಹ್ಮ್ ಹ್ಮ್
ಅಂದರೆ ಬೆಳಗ್ಗೆ ಹಾಕ್ಬಿಟ್ಟು ಈ ಥರ ಒಂದು ಒನ್ ಅವರ್ ಬಿಡ್ತೀನಿ ಹಿಂಗೆ ಫುಲ್ ನೀಟಾಗಿ ನೆನ್ಕೊಳುತ್ತೆ. ಯಾಕೆಂದ್ರೆ ನಾಟಿ ಹಸು ಸಗಣಿ ಅಂದರೆ ನಿಮಗೆ ಗೊತ್ತಿರ್ಬೋದು, ಎಚ್ ಎಫ್ ಥರ ಅದು ಗಟ್ಟಿಗೆ ಅದು ತೆಳುವಾಗಿ ಫುಲ್ಲು ಇದಾಗಿರಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ.
ಹೌದು. ಹ್ಮ್
ಆ ಉದ್ದೇಶಕ್ಕೋಸ್ಕರ ಈ ಥರ ಇದು ಮಾಡಿಬಿಟ್ಟು ಫುಲ್ ಇದನ್ನು ನೀರು ನೀರು ರೂಪದಲ್ಲಿ ಈ ಥರ ಮಾಡಿಬಿಟ್ಟು
ಹ್ಮ್
ಇಲ್ಲಿ ಇದು ಮಾಡಿದ್ರೆ ಪೂರ್ತಿ ಒಳಗೆ ಹೋಗುತ್ತೆ. ನಮಗದು ಗ್ಯಾಸ್ ಆಗಿ ಕನ್ವರ್ಟ್ ಆಗಿ ಮನೆಗೆ ಗ್ಯಾಸ್ ಯೂಸ್ ಆಗುತ್ತೆ. ಮತ್ತು ಮೀಥೇನ್ ಏನು ಗ್ಯಾಸ್ ಇರುತ್ತೆ, ಆ ಗ್ಯಾಸ್ ಮುಕ್ತ ಗೊಬ್ಬರದ್ದು ಇದು ಸ್ಲರಿ ನಮಗೆಲ್ಲ ಔಟ್ಪುಟ್ಟಾಗಿ ಆಚೆ ಬರುತ್ತೆ ಆಚೆ ಬರುತ್ತೆ ಹಿಂಗೆ ಸ್ಲರಿ ಆಚೆ ಬಂದಿದ್ದನ್ನು ಇಲ್ಲಿ ಮೋಟ್ರ್ ಇಟ್ಟಿದ್ದೀವಿ. ಇದು ಮೋಟ್ರ್, ಅದು ಏಜನ್ ಕಂಪ್ನಿದು ಒಂದು ಮೋಟ್ರ್ ಇದೆ. ಆ ಮೋಟ್ರಲ್ಲಿ ಈ ಥರ ಪೈಪ್ ಹಾಕ್ಬಿಟ್ಟು ಎಲ್ಲ ಪ್ರತಿಯೊಂದು ಗಿಡಗಳಿಗೂ ನೇರವಾಗಿ ಸ್ಲರಿನ ಬಿಡ್ತಾ ಬರ್ತಾ ಇದ್ವಿ.
ಸರ್, ಸಮಗ್ರ ಕೃಷಿ ಜೊತೆಗೆ ಜೇನು ಸಾಕಣೆ ಕೂಡ ಮಾಡಿದ್ದೀರಾ ಸರ್?
ಹಾಂ ಮೇಡಮ್. ಹಾಂ ಮೇಡಮ್, ಇದೇನಂತಂದರೆ ಪರಾಗಸ್ಪರ್ಶ ಮೇಯ್ನಾಗಿ ಮೇಡಮ್.
ಹಾಂ.
ಮುಖ್ಯವಾಗಿ ಈಗ ಎರೆಹುಳು ಯಾವ ಥರ ರೈತ ಮಿತ್ರ, ಅದೇ ಥರ ಇದು ಕೂಡ.
ಹ್ಮ್
ಈ ಅಂದರೆ ಜೇನಿಲ್ಲ ಅಂತಂದರೆ ಮೇ ಮೊದಲನೇದಾಗಿ ಪರಾಗಸ್ಪರ್ಶ ಆಗಲ್ಲ ಹೂಗಳು, ಯಾವುದೇ ಹೂಗಳಿಗೆ.
ಹ್ಮ್ ಹ್ಮ್
ಪರಾಗಸ್ಪರ್ಶ ಆಗಲಿಲ್ಲ ಅಂತಂದರೆ ಇಳುವರಿ ಆಟೋಮೆಟಿಕ್ಕಾಗಿ ಕಡಿಮೆ ಇರುತ್ತೆ.
ಹ್ಮ್
ಈಗ ಈ ರೀತಿ ಜೇನು ಸಾಕಾಣಿಕೆ ಮಾಡೋದ್ರಿಂದ ಸುಮಾರು ಒಂದು ಇಲ್ಲ ಕಿಲೋಮೀಟ್ರ್ ಸರೌಂಡಿಂಗ್, ಅಂದರೆ ನಮಗೆ ಇದು ಹೆಲ್ಪ್ ಆಗುತ್ತೆ ಅಂತೇನಲ್ಲ, ಒಂದು ಕಿಲೋಮೀಟ್ರ್ ಸರೌಂಡಿಂಗ್ ಯಾವುದೇ ತೋಟ ಇದ್ದರೂ ಕೂಡ ಅದು ಆಟೋಮೆಟಿಕ್ಕಾಗಿ ನ್ಯಾಚುರಲ್ಲಾಗಿ ಪರಾಗಸ್ಪರ್ಶ ಮಾಡ್ಕೊಂಬರ್ತಾ ಇರುತ್ತೆ.
ಹ್ಮ್
ಜೊತೆಗೆ ಈಗ ನಮ್ಮ ಮನೆ ಮಕ್ಳಿಗಾಗುವಷ್ಟು ಜೇನುತುಪ್ಪ ಸಿಗುತ್ತೆ ಇದರಿಂದನೇನ.
ಹ್ಮ್
ಮತ್ತೇನಾದರೂ ಹೆಚ್ಚಾದರೆ ಮಾರಾಟ ಕೂಡ ಮಾಡ್ಬೋದು ಮೇಡಮ್. ಇದರಿಂದ ಒಂದು ನಾಲ್ಕು ಪೆಟ್ಟಿಗೆ ಇದೆ.
ತೋರಿಸ್ತೀರಾ ಸರ್?
ಹ್ಞೂ ಇದು ಮೇಡಮ್, ಇದು ತುಡುವೆ ಜೇನು.
ಯಾವ ತಳಿ ಸರ್? ಹಾಂ
ಇದು ಒಟ್ಟು ಎಂಟು ಫ್ರೇಮಿನ ಬಾಕ್ಸ್ ಮೇಡಮ್. ಇದು ಎಂಟು ಫ್ರೇಮ್ ಇರುತ್ತೆ.
ಹಾಂ ಹಾಂ
ಅಂದರೆ ಕೆಲವು ಆರು ಫ್ರೇಮು ಬರುತ್ತೆ, ಇದು ಎಂಟು ಫ್ರೇಮಿನ ಬಾಕ್ಸು.
ಹ್ಞೂ
ಒಟ್ಟು ನಾಲ್ಕು ಪೆಟ್ಟಿಗೆ ಇದೆ ಮೇಡಮ್. ಇದು ನಮ್ಮ ತೋಟದಲ್ಲಿ ಒಟ್ಟು ಒಂದು ಹನ್ನೆರಡು ಪೆಟ್ಟಿಗೆ ಇತ್ತು. ಎಲ್ಲ ಸ್ವಲ್ಪ ಹಂಗೆ ಕಾರಣಾಂತರದಿಂದ ಇದಾಗಿ, ಅಂದರೆ ಪೆಟ್ಟಿಗೆಯಲ್ಲಿ ಯಾವುದು ಯಾವುದೇ ರೀತಿ ಈ ಥರ ಇದಿರಬಾರ್ದು ಮೇಡಮ್. ಅಂದರೆ ಬೆಂಡ್ ಆಗಬಾರ್ದು ಪೆಟ್ಟಿಗೆಗಳು, ಅಷ್ಟು ನೀಟಾಗಿರ್ಬೇಕು. ಇದು ಈ ಥರ ಆದಾಗ ಸ್ವಲ್ಪ ಹುಳುಗಳಿಗೆ ಅದೇನು ಡಿಸ್ಟರ್ಬ್ ಆಯ್ತು ಏನೋ ಗೊತ್ತಿಲ್ಲ, ಹುಳುಗಳು ಇದಾಯ್ತು. ಈಗ ಒಂದು ನಾಲ್ಕು ಪೆಟ್ಟಿಗೆಯಲ್ಲಿ ಒಟ್ಟು ಜೇನಿದೆ ಮೇಡಮ್.
ಏನು ರೇಟ್ ಇದೆ ಸರ್ ಒಂದು ಪೆಟ್ಟಿಗೆ?
ಮೇಡಮ್ ನಾಲ್ಕರಿಂದ ಐದು ಸಾವಿರ ಇದೆ ಆಚೆಗಡೆ ಇದೆಲ್ಲ ಪೆಟ್ಟಿಗೆ ಒಟ್ಟು ವಿತ್ ಹುಳು ಸಮೇತ ಕೊಡ್ತಾರೆ ಅವ್ರು. ಒಂದು ನಾಲ್ಕು ಫ್ರೇಮ್ ಎಂಟು ಫ್ರೇಮ್ ಇತ್ತು ಅಂದರೆ ನಾಲ್ಕು ಫ್ರೇಮ್ ಹುಳು ಕೊಡ್ತಾರೆ, ನಾಲ್ಕು ಫ್ರೇಮ್ ಖಾಲಿ ಇರುತ್ತೆ.
ಹ್ಞೂ
ಒಂದು ನಾಲ್ಕರಿಂದ ಐದು ಸಾವಿರದಿಂದನೇ ಇದೆ ಮೇಡಮ್ ಒಟ್ಟು ಫ್ರೇಮು ವಿತ್ ಸ್ಟ್ಯಾಂಡು ಎಲ್ಲ ಸೇರಿಬಿಟ್ಟು.
ಹ್ಞೂ
ಹಾಂ ಮೇಡಮ್.
ಜೇನು ಸಾಕಣೆಯಲ್ಲಿ ಏನಾದರೂ ಲಾಭ ಇದೆಯಾ ಸರ್?
ಅಂದರೆ ಲಾಭ ಅಂದರೆ ನಾವು ಮುಖ್ಯವಾಗಿ ಇಳುವರಿ ಫಸ್ಟ್ ಮೊದಲನೇದಾಗಿ ನೋಡ್ತೀವಿ ಮೇಡಮ್. ಇದು ಲಾಭ ಅಂದರೆ ನಾವು ಕಮರ್ಷಿಯಲಿ ಏನು ಮಾಡಿಲ್ಲ ಇದನ್ನು.
ಹ್ಞೂ
ಮೊದಲನೇದಾಗಿ ನಮ್ಮ ಮಕ್ಕಳಿಗೆ ಪ್ಯೂರ್ ಜೇನುತುಪ್ಪ ಬೇಕು ಒಂದು, ಮತ್ತು ಇಳುವರಿಲಿ ಭಾಳನೇ ಗಣನೀಯವಾಗಿ ಇದನ್ನು ನೋಡ್ಬೋದು, ಚೇಂಜಸ್ನ ನೋಡ್ಬೋದು ಜೇನು ಸಾಕಾಣಿಕೆ ಮಾಡೋದ್ರಿಂದ.
ಹ್ಞೂ ಹ್ಞೂ
ಯಾವುದೇ ರೀತಿ ತರಕಾರಿ ಬೆಳೆಗಳಾಗಿರ್ಬೋದು, ತೋಟಗಾರಿಕಾ ಬೆಳೆಗಳು, ಯಾವುದೇ ಬೆಳೆಗಳಿಗೂ ಜೇನು ಸ್ಪರ್ಶದಿಂದ.
ಎಷ್ಟು ದಿವ್ಸಕ್ಕೆ ತುಪ್ಪ ಸಿಗುತ್ತೆ ಸರ್?
ಮೇಡಮ್ ತುಪ್ಪ ಬಂದ್ಬಿಟ್ಟು ಅದು ಸೀಸನ್ ವೈಸು, ಅಂದರೆ ನಮ್ಮಲ್ಲಿ ಯಾವ ಥರ ನ್ಯಾಚುರಲ್ಲಾಗಿ ಇದು ಹೂವುಗಳು ಬೆಳೆದಿರ್ತವೆ ಆ ಹೂವದ ಮೇಲೆ ಡಿಪೆಂಡ್ ಅದು ತುಪ್ಪ. ಜನವರಿಯಿಂದ ಸ್ಟಾರ್ಟ್ ಆದರೆ ಇನ್ನು ಅಪ್ ಟು ಮೇ ತನಕ ಇದು ತುಪ್ಪದ ದೊಟ್ಟು ಟೈಮ್ ಈ ಟೈಮಲ್ಲಿ.
ಹ್ಞೂ.
ಹಾಂ ಮೇಡಮ್, ಅದು ಚೆಕ್ ಮಾಡ್ತಾ ಇರ್ತೀವಿ.
ಅಂದರೆ ನೋಡ್ತಾ ಇರ್ತೀರಾ, ಚೆಕ್ ಮಾಡ್ತಿರ್ತೀರಾ?
ಅದು ತಿಂಗ್ಳಿಗೆ ಒಂದ್ಸಲಿ ಅದನ್ನು ತಳಮಣೆ ಹತ್ರ ಎಲ್ಲ ಕ್ಲೀನ್ ಮಾಡ್ತಾ ಇರ್ಬೇಕು ಮೇಡಮ್. ಅದು ಅದು ಮೇಂಟೆನೆನ್ಸ್ ಇಲ್ಲ ಅಂದರೆ ಹುಳು ತಾನಾಗೆ ಎದ್ದೋಗ್ಬಿಡುತ್ತೆ ಆಚೆಗೆ. ಮತ್ತು ಡಿವೈಡ್ ಆಗೋಗುತ್ತೆ. ಡಿವೈಡ್ ಆಗೋ ಟೈಮಲ್ಲಿ ನಾವೇ ಡಿವೈಡ್ಗಳು ಮಾಡ್ಕೊಬೇಕು ಜೇನು ಪೆಟ್ಟಿಗೆನ, ಇಲ್ಲ ಅಂತಂದರೆ ಎದ್ದೋಗ್ಬಿಡುತ್ತೆ ಮೇಡಮ್ ಹುಳ.
ಹಾಂ. ಹ್ಞೂ.
ಮತ್ತೇನಾದರೂ ಡಿಸ್ಟರ್ಬ್ ಆದರೂ ಎದ್ದೋಗುತ್ತೆ.
ಹ್ಞೂ.
ಹಂಗಾಗಿ.